ಹಲೋ ಸ್ನೇಹಿತರೆ, ಬೆಳಗ್ಗೆ ನೋಡಿ ನನಗೆ ಎಂಥ ಪರಿಸ್ಥಿತಿ ಬಂದಿದೆ ಅಂತಂದರೆ, ಇವತ್ತು ಒಂದು ಫಂಕ್ಷನ್ಗೆ ಹೊರಟಿದ್ದೀನಿ. ಸ್ವಲ್ಪ ರೆಡಿ ಆಗೋಣ, ಫಂಕ್ಷನ್ ಅಂದರೆ ಎಲ್ಲರಿಗೂ ಒಂದು ಆಸೆ ಇರುತ್ತಲ್ವ, ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿ ರೆಡಿ ಆಗೋಣ ಅಂತ ಹೇಳ್ಬಿಟ್ಟು ಮಾಯ್ಶ್ಚರೈಸರ್ ಖಾಲಿ ಆಗಿತ್ತು. ಸ್ವಲ್ಪ ಕಟ್ ಮಾಡಿಕೊಡಿ ಅಂದರೆ ನಮ್ಮ ಮನೆಯವರು ಕಟ್ ಯಾಕೆ ಮಾಡ್ತೀಯಾ, ಕಟ್ ಮಾಡಿದ್ರೆ ಇನ್ನೊಂದು ಸರಿ ಬರುತ್ತೆ, ಬಾಯಲ್ಲಿ ಇನ್ನೊಂದು ಸ್ವಲ್ಪ ಫೋರ್ಸ್ ಮಾಡಿ ಹಿಚ್ಕಿ ತೆಗಿತೀನಿ ಅಂತ ಹೇಳ್ಬಿಟ್ಟು ಹೇಗೋ ಸ್ವಲ್ಪ ಮಾಯ್ಶ್ಚರೈಸರ್ನ ತೆಕ್ಕೊಟ್ಟಿದ್ದಾರೆ. ಸೊ ಸಾಕಾಗುತ್ತೆ, ಇಷ್ಟ ಆದರೆ ಇನ್ನೊಂದು ಸರಿ ಕಟ್ ಮಾಡ್ಕೊಂಡು ಯೂಸ್ ಮಾಡಿದ್ರೆ ಇನ್ನೊಂದು ಸರಿ ಆಗುತ್ತೆ ಅಂತ. ಜಿಪ್ಪಣ ಶೆಟ್ಟಿ ಫ್ಯಾಮಿಲಿ ಅಲ್ವಾ ನಮ್ಮದು. ಬನ್ನಿ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತು ರೋಡಲ್ಲಿ ವ್ಲಾಗ್ ಮಾಡ್ತಾ ಇದ್ದೀನಿ ನೋಡಿ. ಏನಿಲ್ಲ, ನಮ್ಮ ಯೂಟ್ಯೂಬರ್ಸ್ದೊಬ್ರದ್ದು ಗೃಹ ಪ್ರವೇಶ ಆಯಿತು, ಸೊ ಅಲ್ಲಿಗೆ ಹೊರಟಿದ್ದೀನಿ. ಸೊ ಸಿಂಪಲ್ ಆಗಿಯೇ ರೆಡಿ ಆಗಿದ್ದೀನಿ, ಸೊ ಗ್ರ್ಯಾಂಡಾಗಿ ಅಂತ ಏನಿಲ್ಲ. ಸೊ ಹಾಗೆ ಯಾ ಎಲ್ಲಿ ಗೃಹ ಪ್ರವೇಶ ಹೋಗ್ತಿದ್ದೀವಿ, ಯಾರು ಏನು ಎತ್ತ ಅಂತ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ. ಸೊ ನಮ್ಮ ಅವರು ಕೂಡ ನಮ್ಮ ಯೂಟ್ಯೂಬರೇ, ಬಟ್ ಇದೇ ಫಸ್ಟ್ ಟೈಮ್ ನಾನು ಅವ್ರನ್ನ ಮೀಟ್ ಮಾಡ್ತಿರೋದು. ತುಂಬ ಖುಷಿ ಇದೆ. ಸೊ ತ್ರೀ ಮಂತ್ಸ್ ಬ್ಯಾಕಿಂದನೂ ಕೂಡ ಅವ್ರು ಇನ್ವೈಟ್ ಮಾಡ್ತಾನೆ ಇದ್ದಾರೆ, ಬಟ್ ಹೋಗೋದಕ್ಕೆ ಆಗಿರಲಿಲ್ಲ. ಇವತ್ತು ಹೊರಟಿದ್ದೀನಿ. ಸೊ ಫೈನಲಿ ನೋಡೋಣ ಅಲ್ಲಿ ಹೋಗ್ಬಿಟ್ಟು ಹೇಗಿರುತ್ತೆ. ನಮ್ಮ ಒಂದು ಯೂಟ್ಯೂಬರ್ಸ್ ಎಲ್ಲರೂ ಮೀಟ್ ಮೀಟ್ ಮಾಡ್ತೀವಿ. ಸೊ ಯಾರ್ಯಾರು ಬರ್ತಾರೆ ಅಂತ ಇನ್ನೂ ಗೊತ್ತಾಗಿಲ್ಲ. ಸೊ ಒಂದು ಮೂರು ಜನ ಹುಡುಗಿಯರು ಮಾತ್ರ ಮಾತಾಡ್ಕೊಂಡಿರೋದು. ನಾವು ಮೂರು ಜನ ಹುಡುಗಿಯರು ಹೊರಟಿದ್ದೀವಿ. ಇನ್ನು ಬಾಯ್ಸ್ ಯಾರ್ಯಾರು ಬರ್ತಾರೆ ಅಂತ ನಮಗಿನ್ನೂ ಏನೂ ಗೊತ್ತಾಗಿಲ್ಲ. ನೋಡೋಣ. ನಾನಿಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಬಂದು ಬಸ್ ಬಂದ ತಕ್ಷಣ ಹೊರಟ್ಬಿಡೋದು. ಗಾಡಿ ತೊಗೊಂಡು ಹೋಗಿದ್ರೆ ಚೆನ್ನಾಗಿರುತ್ತಿತ್ತು ಅಂತ ಅನಿಸುತ್ತೆ, ಬಟ್ ಗಾಡಿ ಮತ್ತೆ ಅಲ್ಲಿ ಹೋಗ್ಬಿಟ್ಟು ಸುಮ್ಮನೆ ಅವ್ರಿಗೆ ಚಾರ್ಜ್ ಹಾಕೋದಕ್ಕೆ ಹಿಂಸೆ ಮಾಡಬೇಕು. ಹಾಗಾಗಿ ಗಾಡಿ ಏನು ತೊಗೊಂಡು ಹೋಗ್ತಿಲ್ಲ, ನೋಡೋಣ.
ಸ್ನೇಹಿತರೆ, ಇವತ್ತು ಫಂಕ್ಷನ್ಗೆ ಹೊರಡೋ ಟೈಮ್ ಬಂದುಬಿಟ್ಟು ಬೆಳಗ್ಗೆ ಹತ್ತುವರೆಗೆ ಇಲ್ಲಿಂದ ಬಿಡೋಣ ಅಂತೇಳಿ ನಾನು ಮತ್ತು ನಮ್ಮ ದಾವಣಗೆರೆ ಇನ್ನೊಬ್ಬ ಯೂಟ್ಯೂಬರ್ ಸಾವಿತ್ರ ಅವರು ಮಾತಾಡ್ಕೊಂಡಿದ್ವಿ. ಬಟ್ ಅವ್ರು ಬರೋದು ತುಂಬ ಅಂದರೆ ತುಂಬಾ ಲೇಟ್ ಆಯಿತು, ಹನ್ನೆರಡು ಕಾಲ ಆಗೋಯ್ತು. ಸೊ ಅವ್ರಿಗೋಸ್ಕರ ವೇಟ್ ಮಾಡ್ತಾಯಿದ್ದೆ. ಹಾಗೆ ಗಿಫ್ಟ್ ಕೂಡ ನಾನು ಏನೂ ತೊಗೊಂಡಿರಲಿಲ್ಲ ಅಂತ ಹೇಳಿ ಬಸ್ ಸ್ಟಾಪಲ್ಲೇ ಒಂದು ಗಿಫ್ಟ್ ಸ್ಟೋರ್ ಇತ್ತು. ಸೊ ಅಲ್ಲಿ ಒಂದು ಗಿಫ್ಟನ್ನು ನಾನು ಪ್ಯಾಕ್ ಮಾಡಿಸ್ತಾ ಇದ್ದೀನಿ. ನನ್ನ ಅನಿಸಿಕೆ, ಗಿಫ್ಟು ನೀವು ಯಾವುದೇ ಕೊಡಿ, ಎಷ್ಟು ಅಮೌಂಟು ಅನ್ನೋದಲ್ಲ, ಬಟ್ ಅದನ್ನು ಕೊಡೋದ್ರಿಂದ ಅವ್ರಿಗೆ ಏನಾದರೂ ಲಾಭ ಆಗುತ್ತಾ ಅದನ್ನು ನೋಡ್ಕೊಳ್ಬೇಕಾಗತ್ತೆ. ದುಡ್ಡು ಕೊಟ್ಟರೆ ಅದೆಲ್ಲೋ ಖರ್ಚು ಮಾಡ್ಕೊಂಡ್ಬಿಡ್ತಾರೆ. ಒಂದು ಗಿಫ್ಟ್ ಅಂತ ಕೊಟ್ಟಾಗ ನಮ್ಮ ನೆನಪು ಸದಾ ಅವ್ರ ಮನೇಲಿ ಇರುತ್ತೆ, ಅವ್ರ ಜೊತೆ ಇರುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ಬಟ್ ಗಿಫ್ಟ್ ಕೊಡಬೇಕಾದ್ರೆ ಅವ್ರಿಗೆ ಅದರಿಂದ ಏನಾದರೂ ಒಳ್ಳೇದಾಗಬೇಕು ಅಂತ ಹೇಳಿದ್ನಲ್ವಾ. ಸೊ ಆ ಥರದ್ದು ಒಳ್ಳೊಳ್ಳೆ ಗಿಫ್ಟ್ಸ್ಗಳು ಯಾವುವು ಅಂತ ಅಂದರೆ, ಲಾಫಿಂಗ್ ಬುದ್ಧ ಕೊಡಿ. ಸೊ ಲಾಫಿಂಗ್ ಬುದ್ಧ ಕೊಡೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗತ್ತೆ, ಅವ್ರಿಗೂ ಜೀವನದಲ್ಲಿ ಯಾವಾಗಲೂ ನೆಮ್ಮದಿ ಕಾಣಿಸುತ್ತೆ. ಆ ಲಾಫಿಂಗ್ ಬುದ್ಧ ಇಲ್ಲ ಅಂತಂದರೆ ರಾಯರ ಫೋಟೋ ಕೊಡಿ, ರಾಯರ ಫೋಟೋ ಕೂಡ ಅಷ್ಟೇ ತುಂಬ ಒಳ್ಳೆಯದು. ಅಥವಾ ಶಿವ ಪಾರ್ವತಿ ಫೋಟೋ ಕೊಡಿ. ರಾಧಾಕೃಷ್ಣ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೊಡ್ತಾರೆ, ತಪ್ಪು ಅಂತ ಹೇಳಲ್ಲ. ಬಟ್ ರಾಧಾಕೃಷ್ಣಕ್ಕಿಂತ ಶಿವ ಪಾರ್ವತಿ ಫೋಟೋ ಕೊಟ್ಟರೆ ತುಂಬ ಒಳ್ಳೆಯದು.
ಅದಿಲ್ಲ ಅಂತಂದರೆ ಓಡೋ ಕುದುರೆಗಳನ್ನು ಕೊಡಿ. ನಿಜವಾಗ್ಲೂ ಓಡೋ ಕುದುರೆಗಳನ್ನ ಕೊಟ್ಟರೆ ಅವ್ರ ಮನೇಲಿ ಯಾವಾಗಲೂ ಸಂತೋಷ ತುಂಬಿರುತ್ತೆ, ಯಾವಾಗಲೂ ಕೂಡ ಅವ್ರು ಯಶಸ್ಸನ್ನು ಕಾಣ್ತಾರೆ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ನಾನಿವತ್ತು ಗಿಫ್ಟನ್ನು ರಿವೀಲ್ ಮಾಡ್ತಾ ಇದ್ದೇನೆ. ಅದೇನು ಸರ್ಪ್ರೈಸ್ ಅಂತ ಇನ್ನು ನಾನು ಇಟ್ಟಿಲ್ಲ. ಇವತ್ತು ನಾನು ಅವ್ರಿಗೆ ತೊಗೊಂಡು ಹೋಗಿರೋದು ಓಡೋ ಕುದುರೆಗಳನ್ನ ತೊಗೊಂಡು ಹೋಗಿದ್ದೀನಿ. ಆಲ್ಮೋಸ್ಟ್ ಆಲ್ ನಾನು ಯಾರಿಗೆ ಗಿಫ್ಟ್ಗಳನ್ನ ಬೈ ಮಾಡ್ತೀನಿ ಅಂತಂದ್ರೂ ಕೂಡ ನಾನು ಓಡೋ ಕುದುರೆಗಳನ್ನ ಬೈ ಮಾಡ್ತೀನಿ. ಕುದುರೆಗಳ ಮುಖ ನೋಡಿದರೆ ತುಂಬ ಒಳ್ಳೆಯದು. ಅದರಲ್ಲೂ ಕೂಡ ಓಡೋ ಕುದುರೆಗಳ ಮನೇಲಿ ಫೋಟೋ ಇತ್ತು ಅಂದರೆ ಇನ್ನೂ ತುಂಬ ಒಳ್ಳೆಯದು. ಯಾವಾಗಲೂ ಯಾರಿಗೇ ಆಗಲಿ ನಾವು ಒಂದು ಗಿಫ್ಟ್ನ ಕೊಡ್ತೀವಿ ಅಂದರೆ ಒಳ್ಳೆಯ ಮನಸ್ಸಿಂದ ಕೊಡೋಣ ಅಂಥೇಳಿ ಅವ್ರಿಗೆ ಯಾವಾಗಲೂ ಸದಾ ಒಳ್ಳೆಯದೇ ಆಗಲಿ ಅಂತ ಬಯಸಿ ಇವತ್ತು ನಾನು ಈ ಒಂದು ಗಿಫ್ಟನ್ನು ಪ್ಯಾಕ್ ಮಾಡಿಸಿ ಸೊ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಹೊನ್ನಾಳಿಯಲ್ಲಿ ಸಂಗೀತರು ಕೂಡ ಬಂದರು. ಸೊ ಇವರು ಕೂಡ YouTuber, S S Chirag information ಅಂತ ಹೇಳಿ, ಇನ್ನೊಬ್ರದ್ದು ಸ್ಫೂರ್ತಿ ಶೈನ್ ಅಂತ ಹೇಳಿ. ಎಲ್ಲ ಕನ್ನಡ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ.
ಸ್ನೇಹಿತರೆ, ಇವತ್ತು ಮಾರ್ನಿಂಗೇ ಹೇಳಿದೆ ನಾನು ನಿಮಗೆ, ಇವತ್ತು ನಾವೊಂದು ಗೃಹ ಪ್ರವೇಶ ಹೋಗ್ತಿದ್ದೀವಿ ಯೂಟ್ಯೂಬರ್ಸ್ದು ಅಂತ ಹೇಳಿ. ಸೊ ಸಸ್ಪೆನ್ಸ್ ಆಗಿ ಇಟ್ಟಿದ್ದೀನಿ, ಇವತ್ತು ಇವಾಗ ರಿವೀಲ್ ಮಾಡ್ತಿದ್ದೀನಿ. ಸುಮಾ ಕುಮಾರ್ ಅಂತ ಹೇಳಿ ಎಲ್ಲರಿಗೂ ಗೊತ್ತು, ಬೆಸ್ಟ್ ಯೂಟ್ಯೂಬರ್ ಕೂಡ ಹೌದು. ಇವತ್ತು ಇವರ ಒಂದು ಗೃಹ ಪ್ರವೇಶಕ್ಕೆ ಬಂದಿದ್ದೀವಿ. ಸಿಂಪಲ್ ಆಗಿ ಅವ್ರ ಮನೆ ಕೂಡ ನಿಮಗೆ ಹೋಮ್ ಟೂರ್ ಕೂಡ ಮಾಡ್ಬಿಡ್ತೀನಿ. ಸಿಂಪಲ್ ಆಗಿ ನೋಡ್ಕೊಳ್ಳಿ, ಹಾಗೆ ಅವ್ರಿಗೂ ಕೂಡ ವಿಶ್ ಮಾಡಿಬಿಡಿ.
ಫಸ್ಟ್ ಅವ್ರು ಹಾಕ್ಲಿ, ಆಮೇಲೆ ಹಾಕ್ಬಿಡ್ರಿ ನೀವು.
ಲೇಟಾಗೇ ಬಿಡ್ತೀನಿ, ಅವ್ರಿಗೂ ಕೂಡ ವಿಶ್ ಮಾಡಿಬಿಡಿ.
ಪರವಾಗಿಲ್ಲ, ಬೇಗನೆ ಬಿಡಿ, ಏನಿಲ್ಲ.
ನೋಡಿರ್ತೀರ ಆಲ್ಮೋಸ್ಟ್ ಅದು. ಹಾಯ್ ಸುಮಾ ಹೇಳ್ಬಿಡಿ. ಹಾಯ್
ಹಾಯ್, ನಾನು ತುಂಬಾ ಸಲ ತೋರಿಸಿದ್ದೀನಿ.
ಬ್ರದರ್, ಹಾಯ್. ಇವ್ರದ್ದು ಅಂಥದ್ದು ಬ್ಯೂಟಿಫುಲ್ ಕಪಲ್ ಅಂತಲೇ ಹೇಳ್ಬೋದು, ನೋಡ್ತಿರ್ತೀರ. Couples couples vlogs ತುಂಬ ಬರ್ತಿರುತ್ತೆ.
Favourite favourite couples.
ಹ್ಞೂ ಅವ್ರಿಗೂ ಕೂಡ ಎಲ್ಲರೂ ಸಪೋರ್ಟ್ ಮಾಡಿ.
Thank you.
ಸೊ ಬಂದ ತಕ್ಷಣ ಅವ್ರ ಮನೆ ನೋಡಿ ತುಂಬ ಸಂತೋಷ ಆಯಿತು. ಮನೆಗೆ ಲಕ್ಷ್ಮೀ ನಿವಾಸ ಅಂತ ಹೆಸರಿಟ್ಟಿದ್ದಾರೆ. ಶಾಶ್ವತವಾಗಿ ಅವ್ರ ಮನೆಯಲ್ಲಿ ಲಕ್ಷ್ಮೀ ನೆನೆಸ್ಲಿ, ಅದ್ರ ಜೊತೆಗೆ ಅವ್ರಿಗೆ ಸಂತೋಷ ನೆಮ್ಮದಿ ಸದಾ ಸಿಗಲಿ ಅಂತ ಕೇಳ್ಕೊಳ್ತಾ ತಂದಿರೋಂಥ ಗಿಫ್ಟ್ಗಳನ್ನು ಅವ್ರಿಗೆ ಕೊಡ್ತಾ ಹೋಗ್ತಾ ಇದ್ದೀವಿ. ಯಾರ್ಯಾರು ಏನೇನು ಗಿಫ್ಟ್ ತಂದಿದ್ದಾರೆ ಅಂತ ಗೊತ್ತು, ಬಟ್ ನಾನು ಯಾರ್ದು ರಿವೀಲ್ ಮಾಡಲ್ಲ, ನಂದು ಮಾತ್ರ ನಾನು ರಿವೀಲ್ ಮಾಡಿದ್ದೀನಿ. ಯಾಕೆಂದರೆ ಹೇಳಲೇಬೇಕು ಅಂತ ಏನಲ್ಲ, ಬಟ್ ಯಾರಾದರೂ ಗಿಫ್ಟ್ ಕೊಡೋರಿದ್ರೆ ಈ ಥರದ್ದು ಕೊಟ್ಟರೆ ಒಳ್ಳೆಯದು ಅನ್ನೋ ಒಂದು ಉದ್ದೇಶಕ್ಕೆ ಮಾತ್ರ ನಾನು ಗಿಫ್ಟ್ ಏನು ತಂದಿದ್ದೀನಿ ಅಂತ ಹೇಳಿದೆ. ಸೊ ಎಷ್ಟೇ ನಾವು ಯಾವುದೇ ಒಂದು ಫಂಕ್ಷನ್ಗೆ ಹೋದರೂ ನಮ್ಮ ಸಂಪ್ರದಾಯನ ಮರೆಯೋ ಹಾಗಿಲ್ಲ. ಮೊದಲು ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅವ್ರಿಗೆ ನಾನು ಒಂದು ಗಿಫ್ಟನ್ನು ಕೊಡ್ತೀನಿ. ಸೊ ಈ ಗಿಫ್ಟು ನಿಜವಾಗ್ಲೂ ಅವ್ರಿಗೆ ತುಂಬಾ ಖುಷಿ ಕೊಡುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದೇ ರೀತಿ ಸೊ ಅವರಿಬ್ರಿಗೂ ಆರತಿ ಮಾಡಿ ಒಂದು ಒಡವು ಮುಖಾಂತರ ನನ್ನ ಒಂದು ಯಜಮಾನ್ರ ಹೆಸರನ್ನು ಹೇಳಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ.
ಮದುವೆಗೆ ನೈದಿಲೆ ಚಂದ, ನನಗೆ ನನ್ನ ಪತಿರಾಯರೇ ಚಂದ, ವೀರನಗೌಡ.
ಏ, ಕೇಳಿಸಿಲ್ಲ, ಜೋರಾಗಿ. ಅಲ್ಲಿ ಅಲ್ಲಿ ಕೇಳಿಸಿಲ್ಲ.
ನದಿಗೆ ನೈದಿಲೆ ಚಂದ, ಹೆಣ್ಣಿಗೆ ಜಡೆ ಚಂದ, ನನಗೆ ನನ್ನ ಪತಿರಾಯರೇ ಚಂದ, ವೀರನಗೌಡ.
ಹೋಮ ಪೂಜೆ ಎಲ್ಲ ತುಂಬ ಚೆನ್ನಾಗಾಗಿದೆ. ಹಾಗೆ ಅವ್ರು ಕೂತಿರೋ ಹಿಂದ್ಗಡೆ ಅವರು ಟಿ ವಿ ಶೋಕೇಶ್ನ ಮಾಡಿಸಿದ್ದಾರೆ, ಅದು ಸಿಮೆಂಟಲ್ಲೇ ಮಾಡಿಸಿರೋದು. ಅದಂತೂ ಅಲ್ಟಿಮೇಟ್ ಆಗಿತ್ತು. ಮನೇನ ನಾನು ನಿಮಗೆ ಫುಲ್ ಸಿಂಪಲಾಗಿ ಒಂದು ಹೋಮ್ ಟೂರ್ನ ಶೇರ್ ಮಾಡ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಬಂದಿದ್ದೀವಲ್ವ, ಎಲ್ಲರೂ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ನ ಮಾಡೋಣ. ತುಂಬಾ ಲೇಟ್ ಆಗಿತ್ತು. ಹೇಳಬೇಕು ಅಂದರೆ ನಾವು ಸ್ವಲ್ಪ ಬೇಗ ಬರಬೇಕಿತ್ತು. ನಮ್ಮ ಪ್ಲ್ಯಾನ್ ಇದ್ದಿದ್ದೇನು ಅಂತಂದರೆ ಹತ್ತುವರೆಗೆ ಇಲ್ಲಿ ಬಿಟ್ಟರೆ ಮಿನಿಮಮ್ ಹನ್ನೆರಡು ಹನ್ನೆರಡುವರೆಗೆ ಮುಟ್ತೀವಿ, ನಾಲ್ಕು ಗಂಟೆವರೆಗೂ ಸುಮಾ ಅವ್ರ ಜೊತೆ ಟೈಮ್ನ ಸ್ಪೆಂಡ್ ಮಾಡೋಣ ಹಾಗಂತ ನಾನು ಅಂದ್ಕೊಂಡಿದ್ದೆ. ಬಟ್ ಬರೋದೇನೆ ಸ್ವಲ್ಪ ಲೇಟ್ ಆಯಿತು. ಎಲ್ಲರ ಮನೇಲೂ ಎಲ್ಲ ಪರಿಸ್ಥಿತಿ ಒಂದೇ ಥರ ಇರಲ್ಲ. ಸೊ ಸಾವಿತ್ರ ಅವ್ರದ್ದು ಹೋಟೆಲ್ ಇರೋದ್ರಿಂದ ಹೋಟೆಲ್ ಅನುಭವ ಹೇಗಿರುತ್ತೆ ಅಂತಲೂ ಕೂಡ ನನಗೆ ಗೊತ್ತು. ಹೋಟೆಲ್ ಇದ್ದರೆ ಎಲ್ಲ ಕೆಲಸಗಳನ್ನ ಮುಗಿಸೇ ಹೊರಡಬೇಕಾಗತ್ತೆ. ಸೊ ಹಾಗಾಗಿ ಅವ್ರು ಬರೋದು ಲೇಟಾಗಿ ಅವ್ರಿಗೋಸ್ಕರ ವೇಟ್ ಮಾಡಿ ನಾವು ಬರೋದು ಸ್ವಲ್ಪ ಲೇಟ್ ಆಯಿತು. ಮುಯ್ಯೆಲ್ಲ ಮುಗಿಸ್ಕೊಂಡು ಸುಮಾ ಅವರು ಕೂಡ ಊಟ ಮಾಡಿರಲಿಲ್ಲ, ಅವ್ರನ್ನ ಕರ್ಕೊಂಡು ಇವತ್ತು ಊಟಕ್ಕೆ ಬಂದಿದ್ದೀವಿ. ಒಂದು ಬೇಜಾರು, ಅವ್ರ ಯಜಮಾನ್ರ ಜೊತೆ ಕುತ್ಕೊಂಡು ಖುಷಿ ಖುಷಿಯಾಗಿ ಊಟ ಮಾಡ್ತಿದ್ರು ಏನೋ, ಬಟ್ ನಾವು ಬಂದುಬಿಟ್ಟು ಇಲ್ಲ ನಮ್ಮ ಜೊತೆನೇ ಊಟ ಮಾಡಿ ಬನ್ನಿ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀವಿ. ಅದೊಂದು ಸ್ವಲ್ಪ ಬೇಜಾರಾಯಿತು. ಹಾಗೆ ಸಿಂಪಲ್ಲಾಗಿ ಅವ್ರ ಮನೆಯನ್ನು ನಾನು ನಿಮಗೆ ತೋರಿಸ್ಬಿಡ್ತೀನಿ. ಸೊ ಇದು ಡಬಲ್ ಪೋರ್ಷನ್ ಮನೆ. ಸೊ ಆ ಕಡೆಗೆ ಅವ್ರ ಫ್ರೆಂಡ್ ಕೂಡ ಮನೆ ಕಟ್ಸಿದಾರಂತೆ. ಒಂದೇ ಸಾರಿಗೆ ಸೈಟ್ ತೊಗೊಂಡು ಒಂದೇ ಸಾರಿಗೆ ಮನೆಯನ್ನು ಕಟ್ಸಿದ್ದೀವಿ ಅಂತ ಹೇಳಿದರು. ಮನೆಗೆ ಲಕ್ಷ್ಮೀ ನಿವಾಸ ಅಂತ ಹೆಸರಿಟ್ಟಿದ್ದಾರೆ. ಮದರ್ ಮೇರಿ ಸ್ಕೂಲ್ ಹತ್ರ ಏನೋ ಇತ್ತು. ಸೊ ಎಂಟ್ರೆನ್ಸು ಒಂದು ಹಾಲ್ ಇದೆ. ಸೊ ಈ ಕಡೆ ಮೆಟ್ಲುಗಳೆಲ್ಲ ಇತ್ತು. ಸೊ ಅಲ್ಲಿ ತುಂಬ ಜನ ಕೂತ್ಕೊಂಡಿದ್ರು ಅಂತ ಹೇಳಿ ವಿಡಿಯೋ ಮಾಡೋದಕ್ಕೇನು ಹೋಗಲಿಲ್ಲ. ಮೇಲೆಲ್ಲ ಹತ್ಬಿಟ್ಟು ಹೊರಗಡೆ ಟಾಯ್ಲೆಟ್ ರೂಮ್ ಮಾಡಿಸಿದ್ದಾರೆ. ಸೊ ಇದು ಎಂಟ್ರೆನ್ಸು ಹಾಲ್ ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿತ್ತು. ಸೊ ಯೂಟ್ಯೂಬರ್ಸ್ ಎಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ರು. ನನಗೆ ವಿಡಿಯೋನ ಸಂಗೀತ ಅವರೇ ಮಾಡಿಕೊಟ್ಟಿದ್ದು, ನಾನು ಅವ್ರ ಜೊತೆ ಮಾತಾಡ್ತಾ ಇದ್ದೆ. ಹಾಗಾಗಿ ಹಾಗೆ ಹಿಂದೆ ಒಂದು ಶೋಕೇಶ್ ಇದೆ. ಈ ಶೋಕೇಶ್ ಬಗ್ಗೆ ನಾನು ನಿಮಗೆ ಆಲ್ರೆಡಿ ಹೇಳಿದೆ. ಇಲ್ಲಿ ಯಲ್ಲಮ್ಮ ದೇವಿನ ಕೂರಿಸಿದ್ದಾರೆ. ಹಾಗೆ ಒಳಗಡೆ ಅವರ ಮನೆ ದೇವ್ರನ್ನ ಕೂರಿಸಿರ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ನಾನು ಅಷ್ಟು ವಿಚಾರ ಮಾಡೋದಕ್ಕೆ ಹೋಗಲಿಲ್ಲ. ಸೊ ದೇವ್ರ ಮನೇಲೂ ಕೂಡ ಒಂದು ದೇವಿಯನ್ನು ಕೂರಿಸಿದ್ದಾರೆ. ಸೊ ದೇವಿಯ ಆಶೀರ್ವಾದ ಸದಾ ಇವ್ರ ಮೇಲೆ ಇರಲಿ. ಹಾಗೆ ಇನ್ನೊಂದು ಸ ಹೊರಗಡೆ ಹಾಲಲ್ಲೇ ಬಾತ್ರೂಮ್ ಕೂಡ ಇತ್ತು. ಇನ್ನು ಒಂದು ಬೆಡ್ರೂಮ್ ಥರ ಇದೆ. ಬೆಡ್ರೂಮಲ್ಲಿ ಸೆಲ್ಫ್ಸ್ ಕೂಡ ಮಾಡಿಸ್ಕೊಂಡಿದ್ದಾರೆ. ಅಂದರೆ ಬಟ್ಟೆ ಎಲ್ಲ ಇಟ್ಕೊಳ್ಳೋದಕ್ಕೆ ಬೆಡ್ರೂಮಲ್ಲಿ ಬೇಕೇ ಬೇಕು. ಇನ್ನು ಇದು ಅಡುಗೆ ಮನೆ. ಅಡುಗೆ ಮನೆ ಅಂತೂ ತುಂಬಾ ಇಷ್ಟ ಆಯಿತು. ಓಪನ್ ಕಿಚನ್ ಅಂತಲೇ ಹೇಳ್ಬೋದು. ನೋಡಿ, ತುಂಬ ಓಪನ್ ಆಗಿಯೇ ಇದೆ. ಇಲ್ಲೂ ಕೂಡ ಶೋಕೇಶ್ ಒಂಥರ ಶೋಕೇಶ್ ಥರ ಮಾಡಿಸಿದ್ದಾರೆ, ಚೆನ್ನಾಗಿದೆ. ಸಿಂಕು ಮತ್ತು ಸಿಂಪಲ್ ಆಗಿ ಒಂದೆರಡೇ ಎರಡು ಸೆಲ್ಫ್ನ ಕುಂದ್ರಿಸ್ಕೊಂಡು ಇರೋ ಒಂದು ಚಿಕ್ಕ ಜಾಗದಲ್ಲೇ ಅಚ್ಚುಕಟ್ಟಾಗಿ ಮನೆಯನ್ನು ಮಾಡ್ಕೊಂಡಿದ್ದಾರೆ. ಅದು ತುಂಬ ಇಷ್ಟ ಆಯಿತು. ಸೊ ಮನೆಯದೆಲ್ಲ ಒಂದು ಚಿಕ್ಕ ಹೋಮ್ ಟೂರ್ ಮಾಡಿ ನಾವಿನ್ನು ಇಲ್ಲಿಂದ ಹೊರಟ್ವಿ. ಹೊರಡೋದಕ್ಕೂ ಮುಂಚೆ ಅರಿಶಿನ ಕುಂಕುಮ ಕೂಡ ತೊಗೊಂಡೋಗೋಣ ಅಂತ ಹೇಳಿ. ಹಾಗೆ ಗೃಹ ಪ್ರವೇಶ ಅನ್ನು ಮನೆ ಕಟ್ಸಿದ್ದೀವಿ ಅಂತಂದರೆ ಎಷ್ಟು ಕನಸುಗಳನ್ನು ಹೊತ್ತು ನಾವು ಮನೆ ಕಟ್ಸಿರ್ತೀವಿ. ಆ ಕನಸುಗಳೆಲ್ಲ ಮುಗಿದು ನಾವು ಒಂದು ಗೃಹ ಪ್ರವೇಶ ಅಂತ ಮಾಡಿದಾಗ ಮನಸ್ಸಿಗೆ ಎಷ್ಟು ಸಂತೋಷ ಇರುತ್ತೆ. ಇನ್ನು ನೆಮ್ಮದಿಯಾಗಿ ನಾವು ನಮ್ಮ ಮನೇಲಿ ಇರ್ಬೋದು ಅನ್ನೋ ಒಂದು ಭಾವನೆ ಇರುತ್ತೆ. ಸಂತೋಷ ಅನ್ನೋದು ಇದ್ದಾಗ ಅದ್ರ ಜೊತೆ ಇನ್ನೊಂದು ಸಂತೋಷ ಆ್ಯಡ್ ಆದರೆ ಎಷ್ಟು ಖುಷಿ ಇರುತ್ತಲ್ವ. ಸುಮಾ ಅವ್ರಿಗೂ ಕೂಡ ಇವತ್ತು ಇನ್ನೊಂದು ಸಂತೋಷದ ವಿಷಯ ಕಾದಿತ್ತು. ಅದೇನು ಅಂತ ಹೇಳಿ ಅವರ ಒಂದು ಚಾನಲನ್ನೇ ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹಾಗೆ ನಾವಿನ್ನು ಹೊರಟಿದ್ದಾಯಿತು, ಅರಿಶಿನ ಕುಂಕುಮ ತೊಗೊಂಡು ಹೊರಟ್ವಿ. ಈ ಮನೆ ಬಗ್ಗೆ ಪ್ಲ್ಯಾನ್ಗಳನ್ನು ಕೊಟ್ಟಿರುವಂಥ ಒಬ್ಬರು ಬ್ರದರ್ನು ಕೂಡ ಪರಿಚಯ ಮಾಡಿಕೊಟ್ರು. ಹಳ್ಳಿಗಳಲ್ಲೂ ಕೂಡ ಒಳ್ಳೊಳ್ಳೆ ಪ್ರತಿಭೆಗಳಿರ್ತಾರೆ, ಗೊತ್ತಾಗಲ್ಲ ಅಷ್ಟೇ. ಯಾವುದೇ ಇಂಜಿನಿಯರ್ಗೂ ಕಮ್ಮಿ ಇಲ್ಲ ಅನ್ನೋ ಥರನೇ ಪ್ಲ್ಯಾನ್ ಮಾಡಿ ಚೆನ್ನಾಗಿ ಮನೆ ಕಟ್ಕೊಟ್ಟಿದ್ದಾರೆ. ಹಾಗೆ ನಾನು ಹೇಳಲೇ ಇಲ್ಲ ಇವತ್ತು ಯಾವ ಊರಿಗೆ ಬಂದಿದ್ದೀವಿ ಅಂತ ಹೇಳಿ. ಇವತ್ತು ನಾವು ಬಂದಿದ್ದು ಸುರುವನ್ನೆಗೆ. ಸುರುವನ್ನೇ ನನ್ನ ತಂಗಿ ಕೊಟ್ಟಿರೋ ಊರು ಕೂಡ ಸುರುವನ್ನೇ ಆಗಿರೋದ್ರಿಂದ ಇಲ್ಲಿಗೆ ಬಂದು ನನ್ನ ತಂಗಿನ ಮತ್ತು ತಂಗಿ ಮಕ್ಕಳನ್ನ ನೋಡ್ಕೊಂಡು ಹೋಗಲಿಲ್ಲ ಅಂತಂದರೆ ಮನಸ್ಸಿಗೆ ಅಷ್ಟು ತೃಪ್ತಿ ಇರೋದಿಲ್ಲ ಅಂತ ಹೇಳಿ ಎಲ್ಲರನ್ನೂ ಕರ್ಕೊಂಡು, ಯೂಟ್ಯೂಬರ್ಸ್ನೆಲ್ಲರನ್ನೂ ಕರ್ಕೊಂಡು ನಾನು ನನ್ನ ತಂಗಿ ಮನೆಗೆ ಬಂದೆ. ಸೊ ಅವಳಿಗೆ ಬೆಳಗ್ಗೆನೇ ವಿಷಯ ಗೊತ್ತಾಗಿತ್ತು. ನಾನು ಟೈಮ್ ಸಿಕ್ಕರೆ ಬರೋಣ, ಇಲ್ಲಾಂದರೆ ಹಾಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಯಾಕೆಂದರೆ ಲೇಟ್ ಆಗಿತ್ತಲ್ವ. ಹಾಗಾಗಿ ಅವಳೇ ಫೋನ್ ಮಾಡಿಬಿಟ್ಟು ಇಲ್ಲಿ ತನಕ ಬರ್ತೀಯ ಬಾ ಅಂತ ಹೇಳಿ, ನನ್ನ ಮಕ್ಕಳು ಕೂಡ ವೇಟ್ ಮಾಡ್ತಾ ಇರ್ತಾರೆ, ದೊಡ್ಡಮ್ಮ ಬಂದಿರ್ತಾಳೆ ಅಂತ ಹೇಳಿ. ಇವಳು ನಮ್ಮ ದೊಡ್ಡ ಮಾವನ ಮಗಳು. ಇದುವರೆಗೂ ಯೂಟ್ಯೂಬಿಗೆ ಮುಖ ತೋರಿಸೇ ಇಲ್ಲ. ನಾನು ಸುಮಾರು ಸಾರಿ ಅವಳಿಗೆ ಗೊತ್ತಿಲ್ಲದೆ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ, ಬಟ್ ಅವಳು ಮುಖನೇ ತೋರಿಸೋದಿಲ್ಲ. ನನ್ನ ತಂಗಿ ಮಗಳು ಬೇರೆ ನಾನು ಊರಿಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ಜಗಳ ಸ್ಟಾರ್ಟ್ ಮಾಡಿದ್ಲು, ನಾನು ಬರ್ತೀನಿ ದೊಡ್ಡಮ್ಮ ಕರ್ಕೊಂಡು ಹೋಗು ಅಂತ ಹೇಳಿ. ಬಟ್ ಆಗಲಿಲ್ಲ. ಬಂದು ಇವ್ರನ್ನೂ ಎಲ್ಲ ಮಾತಾಡ್ಸಿದ್ಕೂ ಕೂಡ ನನಗೆ ತುಂಬಾ ಖುಷಿ ಆಯಿತು. ತಂಗಿ ಮಕ್ಕಳನ್ನ ರೀಸೆಂಟಾಗಿಯೇ ನೋಡಿದ್ದು, ಆದರೆ ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ತಂಗಿ ಮಕ್ಕಳಲ್ವಾ, ಪದೇ ಪದೇ ದಿನ ನೋಡಿದ್ರು ದಿನ ನಮ್ಮ ಜೊತೆ ಇದ್ದರು ಬೇಡ ಅಂತ ಅನ್ಸಲ್ಲ. ಒಂದು ವಾರ ನೋಡಲಿಲ್ಲ ಅಂದರೆ ಎಷ್ಟೋ ದಿನ ನಮ್ಮ ತಂಗಿ ಮಕ್ಕಳ ಮುಖನೇ ನೋಡಿಲ್ವೇನೋ ಅನ್ನೋ ಥರ ಇರುತ್ತೆ. ಅವಾಗವಾಗ ವಿಡಿಯೋ ಕಾಲ್ನ ಮಾಡ್ತಿರ್ತಾರೆ. ಅಟ್ಲೀಸ್ಟ್ ಟೂ ಡೇಸಿಗೆ ಒಂದು ಸರಿನಾದ್ರು ವಿಡಿಯೋ ಕಾಲ್ ಮಾಡಿ ಮಾತಾಡ್ತಿರ್ತಾರೆ. ನಮ್ಮ ತಂಗಿರು ಹೊಸ ಹಸು ತಂದಿದ್ರಂತೆ, ಅದನ್ನು ನೋಡ್ತಾ ಇದ್ದೆ. ಇದು ಬಂದ್ಬಿಟ್ಟು ಗಿರ್ ತಳಿದು ಹಸು ಅಂತ ಹೇಳಿ ತುಂಬ ಚೆನ್ನಾಗಿ ಹಾಲು ಕೊಡುತ್ತೆ ಅಂತ ಹೇಳಿದ್ಲು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ವ್ಲಾಗ್ನ ಸುರುವನ್ನಿಯಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಹಾಗೆ ಎಲ್ಲ ಕನ್ನಡ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿ. ಇವತ್ತು ನನ್ನ ಜೊತೆ ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದರು ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. Thank you for watching.